ಕಬ್ಬನ್ ಪಾರ್ಕಿನ ಫ್ಲವರ್ ಶೋಗೆ ಬಂದ್ರೆ ಫ್ಲವರ್ ಶೋ ಬಿಟ್ಬಿಟ್ಟು ಎಲ್ಲ ಮಾಡ್ತಾ ಇದೀವಿ ನಾವು. ನಮ್ಗೆಲ್ಲಾದ್ರೂ ಯಾವ್ದ್ರ ಮೇಲೆ ಇಂಟ್ರೆಸ್ಟ್ ಇರ್ತದೆ ಹೇಳಿ? ತಿನ್ನೋದ್ರ ಮೇಲೆ ಇಂಟ್ರೆಸ್ಟ್ ಜಾಸ್ತಿ. ಅದಕ್ಕೆ ತಿನ್ನೋ ಕೌಂಟ್ರಿಗೆ ನುಗ್ಬಿಟ್ಟಿದೀವಿ. ನೋಡಿಪ್ಪ, ಕಣ್ಣಿಗೆ ಬೇಕಾದೈತೆ ತಿನ್ನಕ್ಕೆ. ನೋಡ್ತಾ ಇದ್ರೆ ಜನ ಅಂದ್ರೆ ಜನ, ಮಳೆನೂ ಸೇರ್ಸಿ ಬೀಳ್ತಾ ಇದೆ ಫ್ಲವರ್ ಶೋನಲ್ಲಿ. ಆದ್ರೂ ಬಂದಿದೀವಿ. ಏನ್ ಮಾಡೋದು, ಲೇಟ್ ಆಗೋಯ್ತು ಬರೋಷ್ಟರಲ್ಲಿ. ಭಯಂಕರ ಟ್ರಾಫಿಕ್ಕು. ಆ ಟ್ರಾಫಿಕಲ್ಲೂ ಬಂದ್ರೆ ರಶ್ಶು ಅಂದ್ರೆ ರಶ್ಶು. ಆದ್ರೂ ಪರವಾಗಿಲ್ಲ, ಅಲ್ಪ ಸ್ವಲ್ಪ ಆದ್ರೂ ದರ್ಶನ ಮಾಡ್ಕೊಂಡು ಹೋಗೋಣ ಫ್ಲವರ್ ಶೋನ ಅಂತ ಬಂದಿದೀವಿ. ನಮ್ಮ ಬೆಂಗಳೂರು ಕಬ್ಬನ್ ಪಾರ್ಕು ಯಾರೆಲ್ಲ ನೋಡಿಲ್ಲ ಬಂದ್ಬಿಡಿ, ನೋಡ್ಕೊಬಿಡಿ ನೋಡ್ಕೊಬಿಡಿ ನೋಡ್ಕೊಬಿಡಿ. ಚೆನ್ನಾಗಿದೆ ನೋಡಕ್ಕೆ. ಕರ್ನಾಟಕ ಚಿತ್ರಕಲಾ ಪರಿಷತ್ ನೋಡಿಪ್ಪ, ನೋಡ್ಕೊಂಡಿಲ್ಲ ಅನ್ನೋರು ನೋಡ್ಕೊಳ್ಳಿ. ಪಾ ಕಣ್ಣೇ ಕುಗ್ತೈತೆ ಕಲರು. ಆಹಾ, ಇಲ್ಲಿ ನೆಟ್ವರ್ಕ್ ಬರ್ಲಿಲ್ಲ, ಆ ಕಾರಣಕ್ಕೆ ವಿಡಿಯೋ ಮಾಡ್ತಾ ಇದ್ದೇನೆ. ಲೈವ್ ಮಾಡಕ್ ಆಗ್ಲಿಲ್ಲ, ನೆಟ್ವರ್ಕ್ ಬರ್ತಾ ಇಲ್ಲ. ಬೇರೆ ಆಪ್ಷನ್ ಇಲ್ದಲೆ ನಾನು ಇವಾಗ ವಿಡಿಯೋ ಮಾಡ್ತಿದ್ದೇನೆ ಜನರೇ. ನಾವು ಒಳಗ್ ಹೋಗಕ್ಕಾಗಿಲ್ಲ, ಜನ ಜಾಸ್ತಿ. ಫ್ಲವರ್ ಶೋ ಬಂದಿದ್ದೇವೆ ಕಬ್ಬನ್ ಪಾರ್ಕ್. ಭಯಂಕರ ಜನ ಇದ್ದಾರೆ ನೋಡಿ ಜನರೇ, ನೋಡಿ. ಸಂಡೇ ಬಂದಿದ್ದೀವಿ, ಜನ ಜಾಸ್ತಿ, ಬಟ್ ಎಲ್ಲ ಕಾಸ್ಟ್ಲಿ ಇದೆ. ಆದ್ರೂ ನೋಡ್ತಾ ಇದೆ, ತಿನ್ಬೇಕು ಅನ್ನಿಸ್ತಾ ಇದೆ. ನೋಡ್ಬೋದು ಜನ ಹೆಂಗಿದ್ದಾರೆ ಅಂತ. ಆದ್ರೂ ಮಳೆ ಹನಿ ಬೀಳ್ತಾ ಇದೆ ನಮ್ಗೆ. ಏನ್ ತಗೊಳ್ಳೋದು ಅಂತ ನೋಡ್ತಾ ಇದೀವಿ. ಇಲ್ಲೇನೋ ಇಟ್ಟಿದಾರಲ್ಲ, ಊಟ ತಗೋಬೇಕು, ತಿಂಡಿ ತಿಂಡಿ. ಅಲ್ಲಿ ನೋಡು ಬಜ್ಜಿ ಇದೆ, ಬಾ ಅಲ್ಲಿ ಬಜ್ಜಿ ಅಂಗಡಿಗೆ ಹೋಗೋಣ. ಮೆಣಸಿನ್ಕಾಯಿ ಬಜ್ಜಿ ನೋಡ್ರಿಪ್ಪ ಹೆಂಗಿದೆ. ಮೆಣಸಿನ್ಕಾಯಿ ಬಜ್ಜಿ ಮೇಳ ನಡೀತಾ ಉಂಟು ಇಲ್ಲಿ, ಮೇಳ ನಡೀತಾ ಉಂಟು. ವಾವ್, ಇಲ್ಲಿ ನೋಡಿ ಜನರೇ, ಮೆಣಸಿನ್ಕಾಯಿ ಬಜ್ಜಿ ಮಾಲೆ ಹಾಕಿದ್ದಾರೆ. ಇಲ್ಲಿ ನೋಡಿ, ಮೆಣಸಿನ್ಕಾಯಿ ಬಜ್ಜಿನ ಮಾಲೆ ಹಾಕಿದ್ದಾರೆ. ವಾವ್, ಮೈಸೂರು ಚಾಟ್ಸ್ ಸೆಂಟರು ಸಖತ್ತಾಗುಂಟ್ರಿ ನೋಡಕ್ಕೆ.
ಬಜ್ಜಿ வாங்கி
ಆ
எல்லாரும் வாங்க, எங்க அத்தை பஜ்ஜி வாங்கி தராங்க.
ಭಯಂಕರ. ಅಯ್ಯೋ, ನಂಗೆ ಮೆಣಸಿನ್ಕಾಯಿ ನೋಡ್ತಿದ್ರೆ ತಿನ್ಬೇಕು. ಮೆಣಸಿನ್ಕಾಯಿ ಬಜ್ಜಿ ನೂರು ರೂಪಾಯಿ ಅಂತೆ, ಎಲ್ಲಿ ತಿನ್ನುಮ? ಅಯ್ಯೋ, ಕಲ್ಲಂಗಡಿ ಹಣ್ಣು ಹೆಂಗ್ ಕೊಟ್ಟವ್ರು ನೋಡಿ ಇವರು. ಫ್ಲವರ್ ಶೋನಲ್ಲಿ ಫ್ಲವರ್ ನೋಡ್ದೆ ಹೋದ್ರೆ ಹೆಂಗೆ? ಎಲ್ಲ ಥರ ಫ್ಲವರು ಇದೆ ನೋಡಿ, ಎಲ್ಲ ಥರ ಫ್ಲವರು ಇದೆ. ಹೇಗಿದೆ ಎಲ್ಲ ಥರ ಹೂವು ಇದೆ ಇದ್ರಲ್ಲಂತೂ. ಇದು ಇದು ತುಂಬ ಫೇವ್ರೇಟ್, ಮುದ್ದಾಗಿದೆ ನೋಡಿ. ಎಲ್ಲ ಥರ ಹೂಗಳು ಇದಾವೆ. ನೋಡಕ್ಕೆ ಎರಡು ಕಣ್ಣು ಸಾಲದಪ್ಪ.
ಬದನೆಕಾಯಿ ಕಣ್ಣಿಗೆ ಹಾಕಿದ್ದಾರೆ ನೋಡಿ, ಕಣ್ಣಿಗೆ ಹಾಕಿದ್ದಾರೆ ನೋಡಿ ಮೇಡಮ್ ಬದನೆಕಾಯಿ. ನಾನೇ ಕಣ್ಣಿಗೆ ಹಾಕಿದ್ರೆ ಮೇಲೆಗಡೆ
ಆ
ಇನ್ನೇನ್ ನೋಡ್ತಿದ್ದೀರಾ ನೀವು?
ನಾನು ಇದೇನು ಅಂತ ನೋಡಿದೆ, ಹಾಗಲಕಾಯಿ ಅದು.
ಹಾಗಲಕಾಯಿ, ನಿಂಬೆಹಣ್ಣು, ಟೊಮೊಟೊ, ಕ್ಯಾಪ್ಸಿಕಮ್. ಹೋಗ್ರಿ ರೇ, ಮುಂದೆ ರೇ. ಇನ್ನೊಂದು ಅವರ್ ಕ್ಲೋಸ್ ಆಗುತ್ತೆ, ಹೋಗಿ ಬೇಗ.
ಭಯಂಕರ ರಶ್ ಇದ್ದಾರೆ, ನೆಮ್ಮದಿಯಾಗಿ ನೋಡೋಕ್ಕೂ ಆಗಲ್ದು. ಸುಮ್ಮನೆ ನಾವು ಸೆಂಟ್ರಲ್ ಬರಬೇಕಿತ್ತು, ಜನ ಜಾಸ್ತಿ. ಈ ಜನದಲ್ಲಿ ಅದೇನು ನೋಡ್ತೀವೋ ಕಾಣೆ. ಎಲ್ಲ ಧಾನ್ಯಗಳು ಇದಾವೆ ಇದರಲ್ಲಿ, ಎಲ್ಲ ಥರ ಧಾನ್ಯ ಇದೆ, ರಾಗಿ ಇದೆ.